ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi yojana ಹದಿನೈದನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗಳಿಗೆ ಇವತ್ತು ಜಮಾ ಆಗಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಹದಿನಾರನೇ ಕಂತಿನ ಬಗ್ಗೆ ಒಂದಷ್ಟು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಏನು ಅದು ಗುಡ್ ನ್ಯೂಸ್ ಅನ್ನೋದ್ರ ಬಗ್ಗೆ ನಾನು ಎಲ್ಲ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಈ ವಾರ ಎಲ್ಲರಿಗೂ ಹದಿನೈದನೇ ಕಂತಿನ ಹಣ ಸಾಕಷ್ಟು ಮಹಿಳೆಯರಿಗೆ ಈಗ ಜಮಾ ಆಗಿದೆ. ಆದರೆ ಇನ್ನು ಹದಿನಾಲ್ಕನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿರಲಿಲ್ವೋ ಅವ್ರಿಗೆ ಫಸ್ಟು ಹದಿನಾಲ್ಕನೇ ಕಂತಿನ ಹಣ ಬಂದಿರುತ್ತೆ. ಹಾಗೆ ಇದಾಗಿದ ಮೇಲೆ ಒಂದು ವಾರ ಬಿಟ್ಟು ಇಲ್ಲ ಎರಡು ವಾರ ಬಿಟ್ಟು ಅವರಿಗೂ ಸಹ ಹದಿನೈದನೇ ಕಂತಿನ ಹಣ ಬರುತ್ತೆ ಅನ್ನೋದನ್ನು ಇವಾಗ ಸರ್ಕಾರ ಒಂದು ಮಾಹಿತಿನ ಕೊಟ್ಟಿದೆ. ಸೊ ನಿಮಗೇನಾದರೂ ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ದಿರ ಇವಾಗ ನಿಮ್ಗೆ ಹಣ ಜಮಾ ಆಗಿದ್ದರೆ ಅದು ಹದಿನಾಲ್ಕನೇ ಕಂತಿನ ಹಣ ಆಗಿರುತ್ತೆ. ಇನ್ನು ಒಂದು ವಾರ ಇಲ್ಲ ಎರಡು ವಾರ ಬಿಟ್ಟು ನಿಮಗೆ ಹದಿನೈದನೇ ಕಂತಿನ ಹಣ ಜಮಾ ಆಗುತ್ತೆ. ಹಾಗೆ ಇವತ್ತು ಒಂದಷ್ಟು ಜಿಲ್ಲೆಗಳಿಗೆ ಇವತ್ತು ಹದಿನೈದನೇ ಕಂತಿನ ಹಣ ಜಮಾ ಆಗಿದೆ. ಯಾವ ಯಾವ ಜಿಲ್ಲೆಗಳು ಅಂತ ನೋಡೋಣ. ಉಡುಪಿ, ಉತ್ತರ ಕನ್ನಡ, ಕಲಬುರಗಿ, ಕೊಪ್ಪಳ, ಗದಗ್, ಚಿಕ್ಕಬಳ್ಳಾಪುರ, ಬಾಗಲಕೋಟೆ, ಬೀದರ್, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಯಾದಗಿರಿ, ಮಂಡ್ಯ, ರಾಯಚೂರು, ಹಾವೇರಿ, ಕೋಲಾರ, ಚಿಕ್ಕಮಗಳೂರು ಮತ್ತು ಶಿವಮೊಗ್ಗ ಈ ಜಿಲ್ಲೆಗಳಿಗೆ ಇಂದು ಹದಿನೈದನೇ ಕಂತಿನ ಹಣ ಜಮಾ ಆಗಿದೆ. ಈ ಜಿಲ್ಲೆಗಳಲ್ಲಿ ನಿನ್ನ ನಿಮಗೆ ಹಣ ಬಂದಿಲ್ಲ ಅಂದರೆ ಇಲ್ಲೇನಾಗಿರುತ್ತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ಜನಗಳಿಗೂ ಹಣ ಜಮಾ ಆಗಿರಲ್ಲ, ಹಂತ ಹಂತವಾಗಿ ಜಮಾ ಆಗಿರೋದ್ರಿಂದ ಸೊ ನೀವು ಯಾರಿಗಾದ್ರೂ ಇವತ್ತು ಹಣ ಬಂದಿಲ್ಲ ಅಂದರೆ ಸ್ವಲ್ಪ ವೆಯ್ಟ್ ಮಾಡಿ ನೋಡಬೇಕಾಗುತ್ತೆ. ಇನ್ನು ಎರಡು ದಿನ ಇಲ್ಲ ಮೂರು ದಿನ ಒಳಗಡೆ ನಿಮ್ಮ ಎಲ್ಲರಿಗೂ ಸಹ ಈ ಒಂದು gruhalakshmi yojana ಹದಿನೈದನೇ ಕಂತಿನ ಹಣ ಖಂಡಿತವಾಗೂ ಜಮಾ ಆಗೇ ಆಗುತ್ತೆ. ಹಾಗೆ gruhalakshmi ಹದಿನಾರನೇ ಕಂತಿನ ಬಗ್ಗೆ ಒಂದಷ್ಟು ಬದಲಾವಣೆ ತಂದಿದ್ದಾರೆ. ಏನು ಅಂತಂದರೆ, ಈ gruhalakshmi ಏನು ಕೊಡ್ತಾಯಿದ್ರಲ್ಲ ಎರಡು ಸಾವಿರ ರೂಪಾಯಿ ಹಣ ಎಲ್ಲ ಮಹಿಳೆಯರಿಗೆ ಕೊಡ್ತಾಯಿದ್ರಲ್ವ, ಅಂದರೆ ಮನೆಯ ಯಜಮಾನಿಯರಿಗೆ ಕೊಡ್ತಾಯಿದ್ರು. ಈಗ ಅದೇ ರೀತಿಯಾಗಿ ಯಾರು ತೃತೀಯ ಲಿಂಗಿಯರು ಯಾರಿದ್ರೋ ಅವರಿಗೂ ಸಹ ಈ ಒಂದು gruhalakshmi yojana ಹಣ ಕೊಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿದ್ರಿಂದ ಇನ್ಮೇಲಿಂದ ಹದಿನಾರನೇ ಕಂತು ಯಾರಿಗೆ ಜಮಾ ಆಗುತ್ತಾ ಆವಾಗ ಈ ತೃತೀಯ ಲಿಂಗಿಯರಿಗೂ ಸಹ ಈ ಒಂದು ಹಣ ಜಮಾ ಆಗುತ್ತೆ. ಸೊ ಯಾರಾದರೂ ಈ ಒಂದು ವಿಡಿಯೋನ ನೀವು ನೋಡ್ತಾ ಇದ್ದರೆ, ತೃತೀಯ ಲಿಂಗಿಯರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನೀವು ಸಹ ಈ ಒಂದು gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದಾಗಿದೆ. ನಿಮಗೂ ಸಹ ಇನ್ಮೇಲಿಂದ gruhalakshmi yojana ಹಣ ಖಂಡಿತವಾಗೂ ಬರುತ್ತೆ. ಸೊ ಯಾರಾದರೂ ನೋಡ್ತಾ ಇದ್ದರೆ ನಿಮ್ಮ ಹತ್ತಿರದ ಒಂದು ಸಿ ಎಸ್ ಸೆಂಟರ್ಗೆ ಹೋಗಿ gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದಾಗಿದೆ.
ಹಾಗೆ ಇನ್ನೊಂದು ಗುಡ್ ನ್ಯೂಸನ್ನು ಸಹ ಕೊಟ್ಟಿದ್ದಾರೆ. ಏನು ಅಂದರೆ, ಹಳೆಯ ಕಂತುಗಳು ಅಂದರೆ ಪೆಂಡಿಂಗ್ ಕಂತುಗಳು ಕೆಲವ್ರಿಗೆಲ್ಲ ಎರಡು ತಿಂಗಳು ಮೂರು ತಿಂಗಳು ಬಂದು ನಂತರ ಆಮೇಲೆ ಎಷ್ಟೋ ಕಂತುಗಳು ಅವ್ರಿಗೆ ಬಂದೇ ಇಲ್ವಲ್ಲ. ಸೊ ಅಂಥವ್ರಿಗೆಲ್ಲ ಸರ್ಕಾರ ಏನು ಮಾಡ್ತಿದೆ ಅಂದರೆ ಅವರ ನೇಮ್ಗಳ ಲಿಸ್ಟ್ ತೊಗೊಂಡು ಅವ್ರಿಗೂ ಸಹ ಹಣನ ಬಿಡುಗಡೆ ಮಾಡಬೇಕು ಅಂತ ಇವಾಗ ಸರ್ಕಾರ ತೀರ್ಮಾನ ತೊಗೊಂಡಿದೆ. ಸೊ ಅದರಿಂದಾಗಿ ಹದಿನಾರನೇ ಕಂತು ಬಿಡುಗಡೆ ಆಗೋ ಸಮಯದಲ್ಲೂ ಯಾರಿಗೆಲ್ಲ ಪೆಂಡಿಂಗ್ ಹಣ ಇರುತ್ತೋ ಅವರಿಗೆಲ್ಲ ಈ ಒಂದು gruhalakshmi ಯೋಜನೆಯ ಹಣನ ಬಿಡುಗಡೆ ಮಾಡ್ತಾರೆ. ಸೊ ಅದರಿಂದಾಗಿ ಯಾರೂ ಆತಂಕ ಪಡೋ ಅವಶ್ಯಕತೆ ಇಲ್ಲ. ಸೊ ಎಲ್ಲರಿಗೂ ಒಂದು ಹಳೆಯ ಪೆಂಡಿಂಗ್ ಹಣ ಸಹ ಖಂಡಿತವಾಗೂ ಅವ್ರಿಗೂ ಸಹ ಸಿಗುತ್ತೆ. ಇನ್ನು gruhalakshmi ಯೋಜನೆ ಹದಿನಾರನೇ ಕಂತು ಬಿಡುಗಡೆ ಯಾವಾಗ ಅನ್ನೋದನ್ನು ಕೇಳಿದರೆ, ಈಗಷ್ಟೇ ಹದಿನೈದನೇ ಕಂತು ಬಿಡುಗಡೆ ಆಗಿರೋದ್ರಿಂದ ಈ ಒಂದು ಹದಿನೈದನೇ ಕಂತಿನ ಹಣ ಎಲ್ಲರ ಖಾತೆಗಳಿಗೆ ಜಮಾ ಆಗೋದಕ್ಕೆ ಇನ್ನು ಹದಿನೈದು ದಿನಗಳ ಕಾಲ ಟೈಮ್ ತಗೊಳುತ್ತೆ. ಸೊ ಇದೆಲ್ಲ ಒಂದು ಪ್ರೋಸೆಸ್ ನಡೆದ ಮೇಲೆ ಹದಿನಾರನೇ ಕಂತಿನ ಹಣನ ಸಹ ಅವರು ಬಿಡುಗಡೆ ಪ್ರೋಸೆಸ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಹಾಗಾಗಿ ನಿಮಗೆ ಜನವರಿ ತಿಂಗಳಲ್ಲೇ ಇನ್ನು ಹದಿನಾರನೇ ಕಂತಿನ ಹಣ ಬರೋ ಚಾನ್ಸಸ್ಸು ತುಂಬ ಇರುತ್ತೆ. ಯಾಕಂದರೆ ಈ ತಿಂಗಳು ನಡೆಯೋ ಬಿಡುಗಡೆ ಆಗೋದಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಒಂದಷ್ಟು ಪ್ರೋಸೆಸ್ ಅಂತ ಖಂಡಿತವಾಗೂ ಇರುತ್ತೆ. ಆ ಪ್ರೋಸೆಸ್ ಎಲ್ಲ ನಡೆದು ಬರೋ ಅಷ್ಟರಲ್ಲಿ ಖಂಡಿತವಾಗ್ಲೂ ಇನ್ನು ಜನವರಿವರೆಗೂ ನಾವು ಕಾಯಲೇಬೇಕಾಗುತ್ತೆ. ಸೊ ಆ ರೀತಿ ಏನಾದರೂ ಜನವರಿ ತಿಂಗಳಲ್ಲಿ ಅಪ್ಡೇಟ್ ಬಂದಾಗ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದು ಎಲ್ಲ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದಾಗಿತ್ತು ಇವತ್ತಿನ gruhalakshmi ಯೋಜನೆಗೆ ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿ. ಇದೇ ರೀತಿಯಾದಂಥ gruhalakshmi ಹಾಗೂ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂಥ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ಮಾಹಿತಿ ನಿಮಗೇನಾದರೂ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.